ನಿಮ್ಮ ಡಾಕ್ಟರ್ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಷಾ ಗೋಪಾಲ್ ಕೃಷ್ಣ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಪಿಸಿಓಡಿ ಅಥವಾ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಸಾಕಷ್ಟು ಮಹಿಳೆಯರನ್ನ ಕಾಡುತ್ತಿರುವ ಸಮಸ್ಯೆ. ಇದು ಪ್ರಜನನ ಶಕ್ತಿ ಹೊಂದಿರುವ ಸ್ತ್ರೀಯರಲ್ಲಿ ಕಂಡುಬರುವ ಅತ್ಯಂತ ಸಾಮಾನ್ಯ ಸಮಸ್ಯೆಗಳಲ್ಲಿ ಒಂದು. ಈ ಸಮಸ್ಯೆಯು ಸುಮಾರು ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಸ್ತ್ರೀಯರಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಬದಲಾದ ಜೀವನ ಶೈಲಿ ಹಾಗೂ ಆಹಾರ ಕ್ರಮದಲ್ಲಿನ ಬದಲಾವಣೆಯಿಂದಾಗಿ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳು ಸಹ ಈ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ. ಹಾಗಾಗಿ ಈ ಸಮಸ್ಯೆಯ ಮೂಲ ಏನು, ಪರಿಹಾರ ಯಾವ ರೀತಿ ಸಾಧ್ಯ ಅನ್ನೋದನ್ನ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕಾಗಿದ್ದು ಅತ್ಯವಶ್ಯ. ಪಿಸಿಓಡಿ ಸಮಸ್ಯೆಯಿಂದಾಗಿ ಅದೆಷ್ಟೋ ಮಹಿಳೆಯರು ತಾಯಿಯಾಗುವಂತ ಅವಕಾಶವನ್ನ ಕಳೆದುಕೊಳ್ತಾ ಇದ್ದಾರೆ. ಹಾಗಾದ್ರೆ ಪಿಸಿಓಡಿಯಿಂದ ಉಂಟಾಗಬಹುದಾದ ಆರೋಗ್ಯ ಸಮಸ್ಯೆಗಳೇನು, ಅವುಗಳ ನಿವಾರಣೆಗೆ ಇರುವ ಮಾರ್ಗೋಪಾಯ, ಈ ಕುರಿತಂತೆ ಮಾಹಿತಿ ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ ಶಾಂತಿ ಗೈನೆಕ್ ಹಾಸ್ಪಿಟಲ್, ಜಯನಗರ, ಬೆಂಗಳೂರಿನ ವೈದ್ಯರಾಗಿರುವಂತಹ ಡಾಕ್ಟರ್ ಶಿಲ್ಪಾ ಜಿಬಿ ಅವರು. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಡಾಕ್ಟರ್, ಸಾಮಾನ್ಯವಾಗಿ ಈಗ ಪಿಸಿಓಡಿ ಸಮಸ್ಯೆ ಹೇಗಾಗಿದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದೆ. ಅದರ ಜೊತೆಗೆ ಇದರ ಬಗ್ಗೆ ಕನ್ಸರ್ನ್ ಬರೋದು ಫರ್ಟಿಲಿಟಿಗೆ ಪ್ರಶ್ನೆ ಬಂದಾಗ ಅದು ಜಾಸ್ತಿ ಆಗಿದೆ. ಬಟ್ ಪಿಸಿಓಡಿ ತುಂಬಾ ಕಡೆಯಿಂದ ಅಂದ್ರೆ ಆರೋಗ್ಯದ ಮೇಲೆ ಎಫೆಕ್ಟ್ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಪಿಸಿಓಡಿಯಿಂದ ಇನ್ಫರ್ಟಿಲಿಟಿನೇ ಒಂದು ಮ್ಯಾಟರ್ ಅಥವಾ ಎಷ್ಟು ಕಾಸ್ ಮಾಡ್ತಾ ಇದೆ ಇದು ಫರ್ಟಿಲಿಟಿ ಡಿಪೆಂಡೆನ್ಸಿ ಅಂತ?
ಸೊ ಪಿ ಸಿ ಒ ಡಿ ಅಂತ ಹೇಳಿದಾಗ ನಾವು ನಾವು ಕಾಮನ್ ಆಗಿ ನೋಡೋದು ಅವರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಅವ್ರಿಗೆ ತೂಕ ಹೆಚ್ಚಾಗಿ ಅವ್ರಿಗೆ ಪೀರಿ ತೂಕವನ್ನು ಕಡಿಮೆ ಮಾಡೋದಕ್ಕೆ ಅವರಿಗೆ ತೊಂದರೆಗಳಾಗ್ತಾ ಇರ್ಬೋದು. ಮತ್ತು ಅವರು ತುಂಬ ಸಡನ್ನಾಗಿ ವೆಯ್ಟು ಜಾಸ್ತಿ ಆಗ್ತಾನೆ ಹೋಗ್ತಾ ಇರ್ತಾರೆ. ಮುಖದ ಮೇಲೆ ಮೊಡವೆಗಳು ಅಂದರೆ ಆ್ಯಕ್ನೆ ಅಂತ ಹೇಳ್ತೀವಿ, ಇಲ್ಲಾಂದರೆ ಹೆಚ್ಚು ಕೂದಲು, ಅದಕ್ಕೆ ಹಿರ್ಸುಟಿಸಮ್ ಅಂತ ಹೇಳ್ತೀವಿ. ಮುಖದ ಮೇಲೆಲ್ಲ ಬೇಕಾಗಿಲ್ಲದೆ ಇರೋ ಜಾಗದಲ್ಲಿ ಅವ್ರಿಗೆ ಕೂದಲು ಎಲ್ಲ ಜಾಸ್ತಿ ಆಗಿರೋದು, ಅದಕ್ಕೆಲ್ಲ ನಾವು ಈ P C O D symptoms ಅಂತ ನಾವು ಹೇಳ್ತೀವಿ. ಸೊ ಇದೆಲ್ಲಾನು ಕೂಡ ನಾವು ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ಈ severe P C O D ಅನ್ನೋದನ್ನು ನಾವು ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಒಂದು ಇರೆಗ್ಯುಲಾರಿಟಿ ಇನ್ the periods ಅಂದರೆ ಅವರು ಕೆಲವ್ರಿಗೆ ಮಾತ್ರೆ ತೊಗೊಂಡಾಗ ಮಾತ್ರ ಪೀರಿಯಡ್ಸ್ ಬರುತ್ತೆ, ಇದಕ್ಕೆ ನಾವು severe P C O D ಅಂತ ಹೇಳ್ತೀವಿ. ಹಾಗಾದರೆ ಬಾಡಿನಲ್ಲಿ ನ್ಯಾಚುರಲ್ ಆಗಿ ಏನು ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್ ಪ್ರೊಡ್ಯೂಸ್ ಆಗಿ ಅದು ಪೀರಿಯಡ್ಸ್ ಬರಬೇಕು, ಆಗ್ತಾ ಇರಲ್ಲ ಅವ್ರಿಗೆ. ಸೊ ಹಾಗಾಗಿ ಅವ್ರಿಗೆ ಮೂರು ತಿಂಗಳಾಗಲಿ, ನಾಲ್ಕು ತಿಂಗಳಾಗಲಿ, ಕೆಲವೊಂದು ಸತಿ ಆರು ತಿಂಗಳು, ಒಂದು ವರ್ಷದವರೆಗೂ ಅವರು ಮಾತ್ರೆ ತೊಗೊಳೋವರೆಗೂ ಅವ್ರಿಗೆ ಪೀರಿಯಡ್ಸ್ ಬರಲ್ಲ. ಅವ್ರ ಬಾಡಿ ಅದಕ್ಕೆ ಒಗ್ಗೋಗ್ಬಿಟ್ಟಿರುತ್ತೆ, ಬರೀ ಮಾತ್ರೆ ತೊಗೊಂಡಾಗ ಮಾತ್ರ ಪೀರಿಯಡ್ಸ್ ಬರೋದು. ಇದಕ್ಕೆ ನಾವು severe P C O D ಅಂತ ಹೇಳ್ತೀವಿ. ಸೊ ಇಂಥ ನಾವು ನೋಡ್ತಾ ಇರುವಂಥ severity of the P C O D ಇತ್ತೀಚಿನ ದಿನಗಳಲ್ಲಿ ತುಂಬ ಹೆಚ್ಚಾಗಿ ಈ ಕಾಲೇಜ್ ಮಕ್ಕಳಲ್ಲಿ ಮತ್ತು ಹಾಗೆಯೇ ಈ ಫರ್ಟಿಲಿಟಿ ಇಶ್ಯೂಸ್ ಇರೋಂಥ ಪೇಷಂಟ್ಸ್ನಲ್ಲಿ ನಾವು ಹೆಚ್ಚಾಗಿ ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಸೊ ಇದೆಲ್ಲನೂ ನಾವು ನೋಡ್ತಾ ಇರೋದು ಅವರ ಜೀವನ ಶೈಲಿಯಲ್ಲಿ ಯಾವಾಗ ಅವರು ಸ್ವಲ್ಪ ಎಡುತ್ತಾರೆ ಅಂದರೆ ಅವ್ರಿಗೆ ಸ್ಟ್ರೆಸ್ ಇರ್ಬೋದು. ಸ್ಟ್ರೆಸ್ಸಿಂದ ಎಷ್ಟೋ ಸತಿ ನಾವು ನೋಡೋ ಹಾಗೆ ಅವ್ರಿಗೆ ತುಂಬ ಬಿಂಜ್ ಈಟಿಂಗ್ ಅಂತ ಇರುತ್ತೆ, ಇಲ್ಲಾಂದರೆ ಸುಮ್ಮನೆ ಆ ಸ್ಟ್ರೆಸ್ಸಿಂದ ಅವ್ರು ತಿಂತಾನೇ ಇರ್ತಾರೆ. ಆಮೇಲೆ ತಿನ್ನೋ ಆಹಾರ ಕೂಡ ಅವ್ರು ಯಾವ ಥರ ಚೂಸ್ ಮಾಡಿರ್ತಾರೆ ಅಂದರೆ ಸಡನ್ ಶುಗರ್ ರೈಸ್ ಆಗಿ ಅವ್ರಿಗೆ ಸ್ವಲ್ಪ ಫೀಲ್ ಗುಡ್ ಫ್ಯಾಕ್ಟರ್ ಬರೋ ಥರ, ಅಂದರೆ ಚಿಪ್ಸ್ ಇರ್ಬೋದು, ಇಲ್ಲ ಪೆಪ್ಸಿ, ಕೋಕೋ ಕೋಲಾ ಆ ಥರದ್ದೆಲ್ಲ ಇರ್ಬೋದು. ಅಂದರೆ ಅದಕ್ಕೆ ಏರೇಟೆಡ್ ಡ್ರಿಂಕ್ಸ್ ಅಂತ ನಾವು ಹೇಳ್ತೀವಿ. ಸೊ ಇಲ್ಲ ಶುಗರ್ ಕಂಟೆಂಟ್ ಇರೋಂಥ ಈ ಚೀಸ್, ಬಟರ್ ಮತ್ತು ಯಾವುದರಲ್ಲಿ ಸಡನ್ ಹೈ ಶುಗರ್ಸ್ ಆಗುತ್ತೆ, ಸೊ ಅಂಥ ಫುಡ್ಸ್ನ ಅವರು ಚೂಸ್ ಮಾಡ್ಕೊತಾರೆ. ಸೊ ಆಮೇಲೆ ಎಕ್ಸರ್ಸೈಸ್ ಇರಲ್ಲ, ಅವರು ನೈಟ್ ಶಿಫ್ಟ್ಸ್ ಎಲ್ಲ ಮಾಡ್ತಾ ಇರ್ಬೋದು ಅವ್ರ ಕೆಲಸದಲ್ಲಿ, ಇಲ್ಲಾಂದರೆ ನೈಟೆಲ್ಲ ಅವ್ರು ಬರೀ ಫೋನ್ ನೋಡ್ತಾ ಇರ್ತಾರೆ, ಇಲ್ಲಾಂದರೆ ಅವರು ಟಿ ವಿ ನೋಡ್ತಾ ಇರ್ತಾರೆ, ನಿದ್ದೆ ಸರಿಯಾಗಿ ಆಗಲ್ಲ, ಮೈಂಡು ತುಂಬ ತುಂಬ ಅವ್ರಿಗೆ ಹಾರ್ಮೋನ್ಸ್ ಏರ್ಪೇರ್ ಆಗ್ತಾ ಇರುತ್ತೆ. ಸೊ ಇಂಥವರಲ್ಲಿ ನಾವು ಪಿ ಸಿ ಒ ಡಿ ಸಮಸ್ಯೆನ ಸ್ವಲ್ಪ ಸಿವಿಯರಿಟಿ ಜಾಸ್ತಿ ಆಗಿರೋದನ್ನು ನಾವು ಕಾಮನ್ ಆಗಿ ನೋಡ್ತೀವಿ. ಸೊ ಈ ಫರ್ಟಿಲಿಟಿ ಇಶ್ಯೂಸ್ ಎಲ್ಲ ಬರೋದು ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಇರೆಗ್ಯುಲರ್ ಪೀರಿಯಡ್ಸ್ ಇರುವಾಗ ಅವ್ರಿಗೆ ಓವುಲೇಷನ್ ಆಗೋದಿಲ್ಲ. ಓವುಲೇಷನ್ ಅಂತ ಹೇಳಿದ್ರೆ ಆ ಮೊಟ್ಟೆ ಏನು ಅಂಡಾಶಯದಿಂದ ಬಿಡುಗಡೆ ಆಗಬೇಕು, ಅದು ಬಿಡುಗಡೆ ಆಗೋದಿಲ್ಲ. ಸೊ ಅದು ಬಿಡುಗಡೆ ಆಗದೇ ಇರುವಾಗ ಅವ್ರಿಗೆ ಫರ್ಟಿಲಿಟಿ ಚಾನ್ಸಸ್ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಮತ್ತು ಇದಕ್ಕೆಲ್ಲ ಅವರು ಟ್ರೀಟ್ಮೆಂಟ್ ತೊಗೊಳಂಥ ಸಿಚುವೇಶನ್ಸ್ ಕೂಡ ತುಂಬ ಕಾಮನ್ ಆಗಿ ಬರುತ್ತೆ.
ಡಾಕ್ಟರ್, ಸಿವಿಯರ್ ಪಿ ಸಿ O D ಅಂತ ಹೇಳಿದ್ರಿ, ಅಂದ್ರೆ ಇದು ಸಿವಿಯರ್ ಆಗಿ ಲೀಡ್ ಆಗೋದಕ್ಕೆ ಮುಂಚೆ ಮಾಡಿರುವಂಥ ನೆಗ್ಲಿಜೆನ್ಸ್ ಕಾರಣ ಆಗುತ್ತಾ? ಅಂದ್ರೆ ನೀವು ಲೈಫ್ ಸ್ಟೈಲ್ ಅಂತ ಹೇಳಿದ್ರಿ, ಬಟ್ ಇದು ಸಿವಿಯರ್ ಅಂದ್ರೆ ಟ್ಯಾಬ್ಲೆಟ್ಸ್ ತಗೊಂಡ್ರೇನೆ ಪೀರಿಯಡ್ಸ್ ಬರುವಂಥದ್ದು, ಆ ಕಂಡೀಷನ್ಗೆ ಯಾವ ಯಾತಕ್ಕಾಗಿ ಲೀಡ್ ಆಗುತ್ತೆ ಅಥವಾ ಆ ಸಮಸ್ಯೆ ಉದ್ಭವ ಆಗೋದೇ ಡಿಪೆಂಡಿಂಗ್ ಆನ್ the body ಆ ಥರ ಬರುತ್ತಾ?
ಸಿ ಇದು ಸ್ಟೇಜ್ ಬೈ ಸ್ಟೇಜ್ ಅಂತ ಏನ ಇರುತ್ತೆ. ಕೆಲವೊಮ್ಮೆ ಅಂದರೆ ಅವರು ಸಡನ್ ಇವಾಗ ಕಾಲೇಜ್ ಇಂದ ಪ್ರೊಫೆಷ್ನಲ್ ಕಾಲೇಜ್ಗೆ ಹೋಗ್ತಾರೆ, ಅಂದರೆ ಸೆಕೆಂಡ್ ಪಿ ಯು ಸಿ ಮುಗಿಸ್ಬಿಟ್ಟು ಪ್ರೊಫೆಷ್ನಲ್ ಕಾಲೇಜ್ಗೆ ಹೋಗ್ತಾರೆ, ಇಲ್ಲ ಅವರು ಡಿಗ್ರಿ ಮುಗಿಸ್ಬಿಟ್ಟು ಅವರು ಜಾಬ್ ಜಾಯ್ನ್ ಆಗ್ತಾರೆ, ಇಲ್ಲ ಅಂದರೆ ಹೊಸದಾಗಿ ಮದುವೆ ಆಗಿರುತ್ತೆ. ಸಡನ್ನಾಗಿ ಅವರು ವೆಯ್ಟ್ಗಿಂತ ಅವರು ಒಂದು ಇಪ್ಪತ್ತು ಪರ್ಸೆಂಟ್ ವೆಯ್ಟ್ ಜಾಸ್ತಿ ಆಗಿಬಿಡ್ತಾರೆ, ಅಂದರೆ ಐದು ಕೆ ಜಿಯಿಂದ ಹತ್ತು ಕೆ ಜಿವರೆಗೂ ಅವರು ವೆಯ್ಟ್ ಜಾಸ್ತಿ ಆಗಿಬಿಡುತ್ತೆ. ಅಂಥ ಟೈಮ್ನಲ್ಲಿ ಈ P C O D situation ಏನಿರುತ್ತೆ ಅದು ತುಂಬ ಸಿವಿಯರ್ ಆಗಿಬಿಡುತ್ತೆ. ಸೊ ಈ ಥರ ಸಿವಿಯರ್ ಆಗೋದನ್ನ ನಾವು ಹೇಗೆ ಐಡೆಂಟಿಫೈ ಮಾಡ್ತೀವಿ ಅಥವಾ ಏನೇನು ಫ್ಯಾಕ್ಟರ್ಸ್ನ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಪೀರಿಯಡ್ಸು. ಪೀರಿಯಡು ಅವ್ರಿಗೆ ಎಷ್ಟು ಮಟ್ಟಿಗೆ ಇರ್ರೆಗ್ಯುಲರ್ ಇದೆ ಮತ್ತು ಪೀರಿಯಡ್ ಬರೀ ಮಾತ್ರೆ ತೊಗೊಂಡಾಗ ಮಾತ್ರ ಬಂದರೆ ಅದು ಸಿವಿಯರ್ ಅಂತ ಹೇಳ್ತೀವಿ. ಎ ಎಮ್ ಎಚ್ ಅಂತ ಒಂದು ಬ್ಲಡ್ ಟೆಸ್ಟ್ ಇರುತ್ತೆ. A M H above ten ಇರುವಾಗ ಅವ್ರಿಗೆ severe P C O D ಅಂತ ನಾವು ಹೇಳ್ತೀವಿ. ಮೂರನೇದು ಅವ್ರಿಗೆ ಟೆಸ್ಟೋಸ್ಟಿರಾನ್ ಲೆವೆಲ್ಸು, ಅಂದರೆ ಈ ಮೇಲ್ ಹಾರ್ಮೋನ್ ಗಂಡಸಿರಿನಲ್ಲಿ ಇರೋಂಥ ಹಾರ್ಮೋನ್ ಟೆಸ್ಟೋಸ್ಟಿರಾನ್ ಏನಿರುತ್ತೆ ಅದು ಹೆಚ್ಚಿದ್ದಾಗ ಬ್ಲಡ್ನಲ್ಲಿ ಅಥವಾ ಅದ್ರದ್ದು ಎಫೆಕ್ಟ್ಸು ಮುಖದ ಮೇಲೆಲ್ಲ ತುಂಬ ಕೂದಲು ಅಂದರೆ ಗಡ್ಡ ಮೀಸೆ ಥರ ಎಲ್ಲ ಬರ್ತಾ ಇದ್ದರೆ ಅಂಥವ್ರಿಗೆ ನಾವು severe P C O D ಅಂತ ಹೇಳ್ತೀವಿ. ಸೊ ಇದು ಸ್ಟೇಜಸ್ನಲ್ಲಿ ಬರ್ಬೋದು. ಕೆಲವ್ರಿಗೆ ಮೈಲ್ಡಾಗಿ ಸ್ಟಾರ್ಟ್ ಆಗಿಬಿಟ್ಟು ಅವರು ತುಂಬ ನೆಗ್ಲಿಜೆನ್ಸ್ ಮಾಡಿದಾಗ ಸಿವಿಯರ್ ಆಗ್ಬೋದು. ಯಾವಾಗ ಅವರು ಒಂದು ಹತ್ತು ಇಪ್ಪತ್ತು ಕೆ ಜಿ ವೆಯ್ಟ್ ಜಾಸ್ತಿ ಆಗ್ತಾರೆ ಆವಾಗ ಸಿವಿಯರ್ ಆಗ್ಬೋದು. ಸೊ ಮುಂಚೆ ಎಲ್ಲ ನ್ಯಾಚುರಲ್ ಆಗಿ ಅವರಿಗೆ ಪೀರಿಯಡ್ಸ್ ಬರ್ತಾ ಇರ್ಬೋದು, ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಬರ್ತಾ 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 ಅವ್ರಿಗೆ ಪೀರಿಯಡು ಮಾತ್ರೆ ತೊಗೊಂಡಾಗ ಮಾತ್ರ ಬರುತ್ತೆ. ಸೊ ಅಂಥ ಸ್ಟೇಜಸ್ ಅವ್ರು ನೆಗ್ಲಿಜೆನ್ಸ್ ಮಾಡಿದಾಗ ನಾವು ತುಂಬ ಕಾಮನ್ ಆಗಿ ಇದನ್ನು ನೋಡ್ತೀವಿ.
ಡಾಕ್ಟರ್, ಸಾಮಾನ್ಯವಾಗಿ ಪೀರಿಯಡ್ಸಲ್ಲಿ ಇರೆಗ್ಯುಲಾರಿಟೀಸ್ ಆದಾಗ ಹದಿನೈದು ದಿನ ಅಥವಾ ಸಮ್ಟೈಮ್ಸ್ ಅಂದರೆ ಅದು ಕಾಮನ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ, ಯೂಶ್ವಲಿ ಮಾನಿಟರ್ ಮಾಡಿ ನೋಡ್ತಾರೆ ಕೆಲವು ತಿಂಗಳುಗಳ ಕಾಲ. ಸೊ ಅಂಥ ಟೈಮಲ್ಲೇ ಪಿ ಸಿ ಒ ಡಿ ಅಥವಾ ಸಮಸ್ಯೆಗಳಿದೆಯಾ ಅಂತ ಕಂಡು ಹಿಡ್ಕೊಳ್ಳೋದಕ್ಕೆ ಯಾವುದಾದ್ರೂ ಟೆಸ್ಟ್ಗಳಿದೆಯಾ? ಅಂದರೆ ಈ ಈ ರೀತಿ ಸಿಂಪ್ಟಮ್ಸ್ ಹೊರತುಪಡಿಸಿ ಕಾಮನ್ ಆಗಿ ಡಯಾಗ್ನೋಸ್ ಮಾಡಲಾಗುತ್ತಾ ಅಂತ?
ಸೊ ನಾವು ಕಾಮನ್ ಆಗಿ ಮಾಡೋದು ಒಂದು ಟ್ರಾನ್ಸ್ವೆಜೈನಲ್ ಅಲ್ಟ್ರಾಸೌಂಡ್ ಅಂತ ಮಾಡ್ತೀವಿ ಅವ್ರಿಗೆ ಮ್ಯಾರೇಜ್ ಆಗಿದ್ದರೆ. ಸೊ ಇದರಲ್ಲಿ ಓವರೀಸ್ನಲ್ಲಿ ಎಷ್ಟು ಈ ಫಾಲಿಕಲ್ಸ್ ಅಂತ ನಾವೇನು ಹೇಳ್ತೀವಿ, ಆಂಟ್ರಲ್ ಫಾಲಿಕಲ್ಸ್ ಅಂತ, ಅದು ಹತ್ತಕ್ಕಿಂತ ಜಾಸ್ತಿ ಇದ್ದರೆ ಅದಕ್ಕೆ ಪಿ ಸಿ ಒ ಡಿ ಅಂತ ಹೇಳ್ತೀವಿ. ಎರಡನೇದು blood test, A M H ಅಂತ ಒಂದು ಬ್ಲಡ್ ಟೆಸ್ಟ್ ಇರುತ್ತೆ. ಇದು ಫಾಸ್ಟಿಂಗ್ ಏನೋ ಅವಶ್ಯಕತೆ ಇಲ್ಲ, ಇದು ಯಾವಾಗ ಬೇಕಂದರೆ ಆವಾಗ ಮಾಡ್ಕೋಬೋದು. ಸೊ ಇದು ಯಾವ ಸಿ ಸೈಕಲ್ನಲ್ಲಿ ಯಾವ ದಿನ ಬೇಕಂದರೆ ಇದನ್ನು ಟೆಸ್ಟ್ ಮಾಡ್ಬೋದು. ಸೊ ಇದ್ರದ್ದು ವ್ಯಾಲ್ಯೂ ಫೋರ್ಗಿಂತ ಜಾಸ್ತಿ ಇರುವಾಗ ನಾವು ಪಿ ಸಿ ಒ ಡಿನ ಸಸ್ಪೆಕ್ಟ್ ಮಾಡ್ತೀವಿ. ಹಾಗೆಯೇ ಅವರು ಕ್ಲಿನಿಕಲಿ ಅಂದರೆ ಅವ್ರು ಯಾವ ರೀತಿಯಾಗಿ ಅವರು ಕಾಣ್ತಾ ಇದ್ದಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅಂದರೆ ಅವ್ರದ್ದು ವೆಯ್ಟು ಜಾಸ್ತಿ ಇದೆಯಾ ಅಂದರೆ ಬಿ ಎಮ್ ಐ ಚೆಕ್ ಮಾಡ್ತೀವಿ. ಮತ್ತು ಅವ್ರಿಗೆ ಫೇಶಿಯಲ್ ಹೇರು, ಹಾಗೆಯೇ ಅವ್ರಿಗೆ ಈ ಹೊಟ್ಟೆಯ ಸುತ್ತಳತೆ ಜಾಸ್ತಿ ಇದೆಯಾ, ಮತ್ತು ಮೇಲ್ ಹಾರ್ಮೋನ್ಸ್ ಇರೋಂಥ ಸಿಂಪ್ಟಮ್ಸ್ ಏನಾದರೂ ಅವ್ರಿಗೆ ಜಾಸ್ತಿ ಇದೆಯಾ, ಈ ಕುತ್ತಿಗೆ ಹತ್ರ ಪಿಗ್ಮೆಂಟೇಷನ್ಸ್ ಎಲ್ಲ ಇರುತ್ತೆ, ಅದಕ್ಕೆ ಅಕ್ಯಾಂಥೋಸಿಸ್ ಅಂತ ನಾವು ಹೇಳ್ತೀವಿ, ಅದು ಏನಾದರೂ ಜಾಸ್ತಿ ಇದೆಯಾ, ಇದನ್ನೆಲ್ಲನೂ ಕೂಡ ನಾವು ಚೆಕ್ ಮಾಡಿಬಿಟ್ಟು ಆಮೇಲೆ ಅವ್ರಿಗೆ ಪಿ ಸಿ ಒ ಡಿ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಕನ್ಫರ್ಮ್ ಮಾಡ್ತೀವಿ.
ಎಸ್ ಡಾಕ್ಟರ್, ಇನ್ನು ಈ ಪಿ ಸಿ ಒ ಡಿಗೆ ಇರುವಂತಹ ಚಿಕಿತ್ಸೆ ಏನು ಅಥವಾ ಚಿಕಿತ್ಸೆ ಇದೆಯಾ ಅನ್ನುವಂಥದ್ದು ಫಸ್ಟ್ ಆಫ್ ಆಲ್, ಯಾಕೆಂದರೆ ಕಂಪ್ಲೀಟ್ ಆಗಿ ಅದು ಕ್ಯೂರ್ ಆಗೋದು ಸಾಧ್ಯನಾ? ಈಗ ಲ್ಯಾಪ್ರೋಸ್ಕೋಪಿ ಬಗ್ಗೆ ನಾವು ಕೇಳ್ತೀವಿ, ಅದರಿಂದ ಸಕ್ಸಸ್ ರೇಟ್ ಎಷ್ಟಿದೆ ಪಿ ಸಿ ಒ ಡಿ ಗುಣಮುಖ ಆಗೋದಕ್ಕೆ, ಮತ್ತೆ ಯಾರಿಗೆಲ್ಲ ಅದನ್ನ ಮಾಡಬಹುದು, ಯಾವ ಏಜಲ್ಲಿ ಮಾಡಿದ್ರೆ ಸೂಕ್ತ ಅಂತ?
ಸೊ ಎಷ್ಟೊಂದು ಜನ ಬರ್ತಾರೆ ನಮಗೆ P C O D cure ಮಾಡಿಕೊಡಿ, ನಾವು ಆಮೇಲೆ ಮಕ್ಕಳನ್ನು ಪ್ಲ್ಯಾನ್ ಮಾಡ್ಕೊತೀವಿ ಅಂತ. ಸೊ ಒಂದು ಇಂಪಾರ್ಟೆಂಟ್ ವಿಚಾರ ಪಿ ಸಿ ಒ ಡಿನಲ್ಲಿ ಏನು ಅಂತ ಹೇಳಿದ್ರೆ, ಅವರು ಜೀವಂತ ಇರೋವರೆಗೂ ಈ ಪಿ ಸಿ ಒ ಡಿ ಅನ್ನೋ ಫೀಚರು ಅವ್ರಿಗೆ ಇದ್ದೇ ಇರುತ್ತೆ. ಸೊ ಈ ಪಿ ಸಿ ಒ ಡಿನ ನಾವು ಕಂಟ್ರೋಲ್ ಮಾಡ್ಬೋದೇ ಹೊರತು ಅದನ್ನು ಪೂರ್ತಿಯಾಗಿ ನಾವು ಕ್ಯೂರ್ ಮಾಡಲಿಕ್ಕೆ ಆಗಲ್ಲ. ಮೆಡಿಸಿನಿಂದ ಇರ್ಬೋದು, ಇಂಜೆಕ್ಷನಿಂದ ಇರ್ಬೋದು, ಲ್ಯಾಪ್ರೋಸ್ಕೋಪಿಯಿಂದ ಇರ್ಬೋದು, ಯಾವುದ್ರಲ್ಲೂ ನಾವು ಕ್ಯೂರ್ ಮಾಡಲಿಕ್ಕೆ ಆಗೋದಿಲ್ಲ ಅದನ್ನು. ಯಾಕಂದರೆ ಇದು ಒಂದು ಮೆಟಬಾಲಿಕ್ ಸಿಂಡ್ರೋಮ್ ಥರ ಇರುತ್ತೆ. ಸೊ ಇದನ್ನು ಕಂಟ್ರೋಲ್ ಮಾಡೋದು ಅವರ ಲೈಫ್ ಸ್ಟೈಲ್ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಹೆಲ್ಪ್ ಮಾಡುತ್ತೆ, ಮತ್ತು ನಮ್ಮ ಮೆಡಿಸಿನ್ಸ್ ಏನಿರುತ್ತೆ ಅದು ಟ್ವೆಂಟಿ ಪರ್ಸೆಂಟ್ ಹೆಲ್ಪ್ ಮಾಡುತ್ತೆ. ಸೊ ಟ್ರೀಟ್ಮೆಂಟ್, ಫರ್ಟಿಲಿಟಿಗೆ ಟ್ರೀಟ್ಮೆಂಟ್ ಆಗಿ ನಾವು ಫಸ್ಟ್ ಆಪ್ಷನ್ ಅವ್ರಿಗೆ ಹೇಳೋದು ವೆಯ್ಟ್ ಲಾಸ್. ಈಗ ಪಿ ಸಿ ಒ ಡಿನಲ್ಲಿ ಎರಡು ಥರ ಇರ್ತಾರೆ. ಒಂದು obese P C O D ಅಂದರೆ ದಪ್ಪ ಇರ್ತಾರೆ ಮತ್ತು ಅವರಿಗೆ ಪಿ ಸಿ ಒ ಡಿ ಇರುತ್ತೆ. ಎರಡನೇದು non obese P C O D ಅಂದರೆ ಅವರು ತುಂಬ ಸಣ್ಣ ಇರ್ತಾರೆ, ಅವ್ರದ್ದು ಬಿ ಎಮ್ ಐ ಎಲ್ಲ ನಾರ್ಮಲ್ ಇರುತ್ತೆ, ವೆಯ್ಟ್ ನಾರ್ಮಲ್ ಆಗಿರುತ್ತೆ, but severe P C O D ಇರುತ್ತೆ. ಸೊ ಇದೆರಡು ಕೆಟಗರೀಸ್ನಲ್ಲಿ ನಾವು ಒಳ್ಳೆ ರಿಸಲ್ಟ್ ನೋಡೋದು ಈ obese P C O D ಅಂದರೆ ಯಾರು ದಪ್ಪ ಇರ್ತಾರೆ ಅವರಲ್ಲಿ. ಅವರು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡಿದ್ದ ತಕ್ಷಣ ಅವ್ರಿಗೆ ಅದರದ್ದು ಎಫೆಕ್ಟು ಇಮಿಡಿಯೇಟಾಗಿ ಅವ್ರಿಗೆ ಗೊತ್ತಾಗುತ್ತೆ. ಇಮಿಡಿಯೇಟ್ ಅಂದರೆ ಅವರು ನೂರು ದಿವಸ ಅದನ್ನೇ ಫಾಲೋ ಮಾಡಬೇಕು. ಅಂದರೆ ಅವ್ರದ್ದು ವೆಯ್ಟಲ್ಲಿ ಐದು ಪರ್ಸೆಂಟ್ ವೆಯ್ಟ್ ಅವ್ರು ಕಡಿಮೆ ಆಗಿದ ತಕ್ಷಣ ಅವರ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ಬೋದು. ಮತ್ತು ಅವರ ಈ ಏನು P C O D symptoms, ಈ ಹೇರ್ ಗ್ರೋತ್ ಇರ್ಬೋದು ಅಥವಾ ಹೆಚ್ಚು ಪಿಂಪಲ್ಸ್ ಇರ್ಬೋದು, ಮುಖದ ಮೇಲಿರೋ ಈ ಡ್ರೈನೆಸ್ ಇರ್ಬೋದು ಸ್ಕಿನ್ನಲ್ಲಿ, ಅದೆಲ್ಲನೂ ಕೂಡ ಸ್ವಲ್ಪ ಮಟ್ಟಿಗೆ ಅವರು ಹಂಡ್ರೆಡ್ ಡೇಸ್ ಆದಮೇಲೆ ಸ್ವಲ್ಪ ಬೆನಿಫಿಟ್ ಅವರು ನೋಡ್ಬೋದು. ಸೊ ಫಸ್ಟ್ ಟ್ರೀಟ್ಮೆಂಟ್ ಆಪ್ಷನ್ ಇರೋದೇ ಲೈಫ್ ಸ್ಟೈಲ್ ಚೇಂಜಸ್, ಅದರಲ್ಲಿ ಡಯಟು ಮತ್ತು ಎಕ್ಸಸೈಸು ತುಂಬಾ ಮುಖ್ಯವಾದಂಥದ್ದು. ಸೊ ಎರಡನೇದು ಬಂದ್ಬಿಟ್ಟು ಅವ್ರಿಗೆ ನಾವು ಓವುಲೇಷನ್ ಮಾನಿಟರ್ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ, ನ್ಯಾಚುರಲ್ ಆಗೇ ಬರ್ತಾ ಇದೆಯಾ ಅಂತ. ಸೊ ಇದರಲ್ಲಿ ನಾವು ಮಂತ್ಲಿ ವಿಡ್ರಾಲ್ ಟ್ಯಾಬ್ಲೆಟ್ಸ್ ಅಂತ ನಾವು ಕೊಡ್ತೀವಿ.